Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಒಂದು ಸ್ಪೆಷಲ್ ಟಾಕ್ ಅಂತಲೇ ಹೇಳ್ಬೋದು. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ಯಾಕೆ ವ್ಲಾಗ್ಸ್ನೇ ಮಾಡ್ತಾಯಿಲ್ಲ, ಲಾಂಗ್ ವಿಡಿಯೋ ಏನಕ್ಕೆ ಮಾಡ್ತಾಯಿಲ್ಲ ಅಂತ. ಅದಕ್ಕೆ ಆನ್ಸರ್ ಏನಾಯಿತು, ಏನಕ್ಕೆ ವ್ಲಾಗ್ಸ್ ಮಾಡ್ತಾಯಿಲ್ಲ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಜೊತೆಗೆ ಒಂದು ಒಳ್ಳೆ ರಂಗೋಲಿನೂ ನೋಡ್ತಾ ಹೋಗಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈ ಎರಡು ದಿನದಲ್ಲಿ ಏನೋ ಒಂದು ಕಲ್ತಿದ್ದೀನಿ ಆಯಿತಾ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲ ವುಮೆನ್ಸ್ಗೂ, ಎಸ್ಪೆಷಲಿ ಹೌಸ್ ವೈಫ್ಗೆ, ವರ್ಕಿಂಗ್ ವುಮೆನ್ ಆಗಿದ್ರೂ ಕೂಡ ಇದು ಡೆಫಿನೆಟ್ಲಿ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದರ ಜೊತೆಗೆ ಸ್ವಲ್ಪ ಮೋಟಿವೇಶ್ನಲ್ ಟಾಕೂ ಇರುತ್ತೆ. ಕೆಲವು ಕ್ಲಿಪ್ಪಿಂಗ್ಸ್ನ ಹಳೆ ಕ್ಲಿಪ್ಪಿಂಗ್ಸ್ನ ಹಾಕಿದ್ದೀನಿ, ಯಾಕೆಂದರೆ ಒಂದು ಎರಡು ದಿನದ ಹಿಂದೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡ್ಕೊಂಡಿದ್ದೆ, ಆಮೇಲೆ ನನ್ನ ಕೈಲಿ ಆಗಲೇ ಇಲ್ಲ. ಯಾಕೆ ಎತ್ತ ಏನು ಕತೆ ಇನ್ನು ಏನು ಸೀರಿಯಸ್ ಏನಿಲ್ಲ, ಬಟ್ ಸಿಚುವೇಶನ್ಸ್ ಹೆಂಗಿತ್ತು ಅಂತ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೊಸದಾಗಿ ಏನಾದ್ರು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೈಪ್ ಪಾಯಿಂಟ್ಸ್ ಇರುತ್ತಲ್ವ, ಅದಕ್ಕೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹತ್ರ ನಿಮಗೆ ಹೈಪ್ ಪಾಯಿಂಟ್ಸ್ ಕಾಣಿಸುತ್ತೆ. ನಿಮಗೇನಾದರೂ ಈ ಕಂಟೆಂಟ್ ನಿಜವಾಗ್ಲೂ ಯೂಸ್ಫುಲ್ ಅನಿಸಿದ್ರೆ ಹೈಪ್ ಪಾಯಿಂಟ್ಸ್ ಕೊಡೋ ಮೂಲಕ ಈ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ, ಜೊತೆಗೆ ಚಾನಲ್ ಗ್ರೋ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ನಿಜವಾಗ್ಲೂ ಯೂಸ್ಫುಲ್ ಆಗಿದರೆ ಮಾತ್ರ ನೀವು ಹೈಪ್ ಪಾಯಿಂಟ್ಸು, ಲೈಕು, ಕಮೆಂಟು ಎಲ್ಲ ಮಾಡ್ಬೋದು, ಇಲ್ಲಾಂದರೆ ಏನೂ ಪರವಾಗಿಲ್ಲ. ನೆಕ್ಸ್ಟ್ ರಂಗೋಲಿ ನೋಡ್ತಾ ಇರ್ಬೋದು, ಸಿಂಪಲಾಗಿ ಹಾಕ್ತಾಯಿದ್ದೀನಿ. ಈ ಮೂರು ಎರಡು ಮೂರು ದಿನದಿಂದ ಏನಾಗ್ತಾಯಿದೆ ಅಂದರೆ, ಯೂಶ್ವಲಿ ಆರಾಮಾಗಿ ಕಾರಲ್ಲಿ ಓಡಾಡ್ತಾಯಿದ್ವಿ, ಹಸ್ಬೆಂಡ್ ಜೊತೆನೇ ಹೋಗಿ ಬರ್ತಾಯಿದ್ವಿ. ಬಟ್ ಈಗ ಸ್ವಲ್ಪ ಚೇಂಜ್ ಆಗಿ ಗಾಡಿಯಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಆದೆ ನಾನು. ಯಾವುದೋ ಕಾರಣಗಳಿಂದ ಗಾಡಿಯಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಪಾಪ ಬೆನ್ನು ಬರ್ತಾಯಿತ್ತು ಬರ್ತಾಯಿತ್ತು, ಲಿಟ್ರಲಿ ನನಗೆ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಸಂಜೆ ಆಗಿದ ತಕ್ಷಣ ಎಷ್ಟು ಅಂತ ಯಾರಿಗೆ ಅಂತ ಹೇಳ್ಕೊತೀರಾ, ಖುಷಿ ವಿಷಯ ಆದರೆ ನಾಲ್ಕು ಜನ ಹತ್ರ ಶೇರ್ ಮಾಡ್ಕೋಬೋದು. ಎಷ್ಟು ನೋವು ಬರ್ತಾಯಿತ್ತು ಅಂದರೆ ನನಗೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ನನಗೆ ಯಾವ ಲೆವೆಲ್ ಕೊಟ್ಟೋಗಿದೆ ಅಂದರೆ ನನಗೇನೂ ಬೇಡ, ಯೂಟ್ಯೂಬು ಬೇಡ, ಏನೂ ಬೇಡ ಅಂತ ಆ ಲೆವೆಲ್ ಕೊಟ್ಟೋಗಿದ್ದೆ ನಾನು. ಅಷ್ಟು ಕಷ್ಟ ಆಗ್ತಿತ್ತು ನನಗೆ. ಮನೆಗೆ ಬಂದಿದ್ದೀನಿ, ಬೆಳಗ್ಗೆ ಹೊತ್ತು ಚೆನ್ನಾಗಿ ಆಗ್ತಾಯಿತ್ತು, ಆರಾಮಾಗಿರ್ತಿದ್ದೆ. ಮನೆಗೆ ಬಂದಿದ ತಕ್ಷಣ ಬಿಸಿ ಬಿಸಿ, ನೀವು ಬೆಸ್ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ, ಅಷ್ಟು ಬಿಸಿ ಬಿಸಿ ನೀರನ್ನ ಹುಯ್ಕೋತಿದ್ದೆ ಬೆನ್ನಿಗೆಲ್ಲ, ಎಷ್ಟೋ ರಿಲ್ಯಾಕ್ಸ್ ಆಗಲಿ ಅಂತ. ಬಟ್ ಆದರೂ ಬೆನ್ನೋವು ಕಡಿಮೆ ಆಗ್ತಾನೇ ಇರಲಿಲ್ಲ. ಇವತ್ತು ನಾನು ಯಾ ಏಕೆ ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂದರೆ ಸ್ವಲ್ಪ ರಿಲ್ಯಾಕ್ಸಾಗಿ ಇದ್ದೀನಿ ಆಯಿತಾ. ಇನ್ನೂ ಮೂರು ದಿನ ರಜಾ ಇದೆ. ಇವತ್ತು ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ಶುಕ್ರವಾರ ಆ್ಯಸ್ ಯೂಶ್ವಲ್ಲು ಏನು ಈದ್ ಮಿಲಾದು, ಓನಮ್ಮು ಅದೆಲ್ಲ ಇದೆ, ಟೀಚರ್ಸ್ ಡೇ, ಅದಕ್ಕೆ ರಜೆ ಇದೆ. ಮೇನ್ಲಿ ಈದ್ ಮಿಲಾದ್ಗೆ ರಜಾ ಇದೆ. ಸ್ಯಾಟರ್ಡೆ ಬಂದು ನಂದು ಕಾರ್ ಡಿ ಎಲ್ ಟೆಸ್ಟ್ ಇದೆ, ಫೋರ್ ವೀಲರ್ದು ಡಿ ಎಲ್ ಟೆಸ್ಟ್ ಇದೆ, ಅದಕ್ಕೆ ನಾನೇ ರಜೆ ಹಾಕಿದ್ದೀನಿ. ಸಂಡೇ ಆ್ಯಸ್ ಯೂಶ್ವಲ್ ರಜಾ.
ಸೊ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಈಗ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಜ ನಾನು ಹೇಳ್ತೀನಲ್ಲ, ಈ ಮೂರು ದಿನ ಸೋಮವಾರದಿಂದ ಗುರುವಾರದವರೆಗೂ, ಗುರುವಾರ ಸ್ವಲ್ಪ ಮೇಲು, ಸೋಮವಾರದಿಂದ ಬುಧವಾರವರೆಗೂ ನನಗೆ ಕಣ್ಣಲ್ಲಿ ನೀರೇ ಲಿಟ್ರಲಿ ಬರ್ತಾಯಿತ್ತು. ಅಷ್ಟು ಯಾರಿಗೂ ಹೇಳ್ಕೊತಾ ಇರಲಿಲ್ಲ, ಸ್ವಲ್ಪ ಹಸ್ಬೆಂಡ್ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಬಟ್ ನನ್ನ ಕೈಲಿ ಆಗ್ತಾನೇ ಇರಲಿಲ್ಲ. ಮೂವತ್ತೆರಡು ಕಿಲೋಮೀಟ್ರ್ ಗಾಡೀಲಿ ಓಡಿಸೋದು ಡೈಲಿ ಅಂತ ನೀವೇ ಯೋಚನೆ ಮಾಡಿ. ಅದು ಮೂರು ಮೂರು ಜನ, ಆರು ಬ್ಯಾಗ್ಗಳು, ಇದ್ರ ಜೊತೆ ಓಡಾಡಬೇಕು ಅಂದರೆ ನಂಗೆ ನಿಜ ಸುಸ್ತಾಗಿ ಹೋಗ್ತಿತ್ತು. ನಂಗೆ ನಿಜ ಆ ಥರನೇ ಅಂದ್ಕೊಂಬಿಟ್ಟಿದ್ದೆ ಆ್ಯಕ್ಚುಲಿ, ಯೂಟ್ಯೂಬ್ ಬಿಟ್ಬಿಡೋಣ, ಯಾವುದೂ ಬೇಡ, ಆ ಲೆವೆಲ್ಗೆ ಇದು ಮಾಡಿಬಿಟ್ಟಿದ್ದೆ. ಬಟ್ ಎಲ್ಲೋ ಒಂದು ಮೂಲೆಯಲ್ಲಿ ಇಲ್ಲ, ನಾನು ಬಿಟ್ಕೊಡ್ಬಾರ್ದು. ಯಾವಾಗಲೂ ನಮ್ಮ ಹಸ್ಬೆಂಡ್ ನನಗೆ ಮೋಟಿವೇಟ್ ಮಾಡ್ತಾನೆ ಇರ್ತಾರೆ. ಆಮೇಲೆ ನಾನು ನನ್ನ ಲೈಫಲ್ಲಿ ಕಲ್ತಿದ್ದಿದ್ದು ಅದೇ, ಏನೇ ಆದರೂ ಕೂಡ ಕಷ್ಟಪಟ್ರೇ ಸುಖ ಸಿಗೋದು ಅಂತಲೇ. ಸೊ ಇವತ್ತು ನನಗೆ ರಿಲ್ಯಾಕ್ಸೇಷನ್ ಆಯಿತು. ನನಗೆ ಏನಕ್ಕೆ ಇಷ್ಟು ಪ್ರಾಬ್ಲಮ್ ಆಗ್ತಾಯಿದ್ದು ಅಂದರೆ, ನಾವು ಬಸ್ ಫೆಸಿಲಿಟೀಸ್ ಇದೆ ಆ ಥರ ಎಲ್ಲ ನೋಡಿಕೊಂಡೇ ಇರಲಿಲ್ಲ. ಸೊ ಆಮೇಲೆ ರಿಲ್ಯಾಕ್ಸಾಗಿ ಈಗ ಏನು ಆಲ್ಟರ್ನೇಟಿವ್ ಎಲ್ಲ ಹುಡ್ಕೊಂಡು ಬಸ್ಸಲ್ಲಿ ಓಡಾಡ್ಬೋದು, ಅದು ಫಾರ್ ಬೆಟರ್ ಅದಕ್ಕಿಂತ. ಇವತ್ತು ಸ್ವಲ್ಪ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಎಷ್ಟು ನೋವು ಅಂದರೆ ಕೆಲಸ ಮಾಡಲೇಬೇಕು, ಆಪ್ಷನ್ನೇ ಇಲ್ಲ. ನನ್ನ ಮಕ್ಕಳಿಗೆ ಎಕ್ಸಾಮ್ಸ್, ಅವ್ರ ಹೆಲ್ಪ್ ತೊಗೊಳಕ್ಕಾಗಲ್ಲ, ಹಸ್ಬೆಂಡ್ ಅಲ್ಲೇ ಸಾಕಾಗಿ ಬಂದಿರ್ತಾರೆ, ಅವರು ಮಾಡಿಕೊಡ್ತಿದ್ರು, ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತಾಯಿದ್ರು. ಎಷ್ಟು ಅಂತ ಹೇಳ್ಕೊಡ್ತೀರಾ, ನಾವು ಹೆಂಗಸ್ರು ಮಾಡ್ದಂಗೆ ಅವ್ರು ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವ, ನಾವು ಮಾಡಲೇಬೇಕು. ನನಗಂತೂ ಆ ಲೆವೆಲ್ಗೆ ಇದಾಗೋಗ್ತಿತ್ತು. ಆಮೇಲೆ ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಂಡು, ಇಲ್ಲ ನಾನು ಮಾಡಬೇಕು ಮಾಡಬೇಕು ಅಂತ ಮೋಟಿವೇಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಂದು ಲೆವೆಲ್ಲಿಗೆ ಓಕೆ, ಎಷ್ಟೋ ಈಗ ರಿಲ್ಯಾಕ್ಸ್ ಅಂತಲೇ ಹೇಳ್ಬೋದು. ಈಗ ಒಂದು ದಾರಿ ಕಂಡುಕೊಂಡಿದ್ದೀವಿ, ಸ್ವಲ್ಪ ರಿಲ್ಯಾಕ್ಸ್. ಸ್ಟ್ರೇನ್ ಇಲ್ಲ ಅಂತಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಕಡಿಮೆ ಸ್ಟ್ರೇನು. ಬಸ್ಸಲ್ಲಿ ಓಡಾಡಿಕೊಂಡು ಹೆಂಗೋ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಇದು ಮಾಡ್ಕೋಬೇಕು. ಬಟ್ ಏನೋ ಒಂದು ಪರ್ಪಸ್ ಇದೆ. ನೀವು ಕೇಳ್ಬೋದು ಏನಕ್ಕೆ ಇಷ್ಟು ಕಷ್ಟಪಡ್ತಿದ್ದೀರಾ, ಜಾಬ್ ಬಿಟ್ಬಿಡ್ಬೋದಲ್ಲ ಅಂತ. ಯಾವುದು ಸುಮ್ಮನೆ ಈಸಿಯಾಗಿ ಬರಲ್ಲ ಆ್ಯಕ್ಚುಲಿ. ಈಗ ನಿಮ್ಗೆ ಹೇಳಬೇಕು ಅಂದರೆ ಎಷ್ಟು ಲೋನ್ಸ್ಗಳಿರ್ತವೆ, ಅಷ್ಟು ಈಸಿ ಇಲ್ಲ, ಎಲ್ಲ ಮ್ಯಾನೇಜ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಅಂದರೆ ಕಷ್ಟಪಡಲೇಬೇಕು. ಹಸ್ಬೆಂಡ್ ಯಾವತ್ತಿದ್ರೂ ನನಗೆ ನೀನು ಹೋಗು ಇರು ಅಂತ ಒಂದು ಮಾತು ಪಾಪ ಹೇಳ್ದವ್ರಲ್ಲ. ಬಟ್ ನಮಗೇನೆ ಅನಿಸುತ್ತಲ್ವ, ಒಂದು ಫ್ಯಾಮಿಲಿ ಅಂದಮೇಲೆ ಎಲ್ಲ ಹಸ್ಬೆಂಡ್ ಮೇಲೆ ಹಾಕ್ಬಿಡೋದು. ಅವರೂ ನನಗೆ ಹೆಲ್ಪ್ ಮಾಡ್ತಿದ್ದಾರೆ ಕೆಲಸದಲ್ಲಿ ಅಂದರೆ ನಾನೂ ಅವ್ರಿಗೆ ಹೆಲ್ಪ್ ಮಾಡಲೇಬೇಕು. ಏನೋ ದೊಡ್ಡದಾಗಿ ಇಲ್ಲದೇ ಇದ್ದರೂ ಒಂದು ಅಳಿಲು ಸೇವೆನ ಮಾಡಬೇಕು ಅಲ್ವಾ. ಇನ್ನೊಂದು, ನಾವಿಷ್ಟು ಓದಿ ಕಷ್ಟಪಟ್ಟು ಓದಿರ್ತೀವಿ, ಹಗಲು ರಾತ್ರಿ ಅದು ನಮಗೆ ಗೊತ್ತು ಎಷ್ಟು ಓದಿರ್ತೀವಿ ಏನು ಕತೆ ಅಂತ. ಅಷ್ಟೆಲ್ಲ ಓದ್ಬಿಟ್ಟು ಮನೇಲಿ ಕೂತ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಈ ಕಷ್ಟದ ಮುಂದೆ ಆ ಆ ಕಷ್ಟ ಇನ್ನೂ ಜಾಸ್ತಿ, ಮನೇಲಿ ಸುಮ್ಮನೆ ಕೂತ್ಕೋಬೇಕು ಅಂತ. ಸೊ ಅದೇ ಜಾಬ್ ಏನಕ್ಕೆ ಅಂದರೆ ಯಾ ಏನಕ್ಕೋ ಒಂದು ರೀಸನ್ ಇದೆ, ಅಷ್ಟು ದೂರ ಆದರೂ ಕೂಡ ಏನಕ್ಕೆ ಹೋಗ್ತಾಯಿದ್ದೀವಿ, ಎಲ್ಲ ಒಂದು ರೀಸನ್ ಇದೆ. ಅದಾದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನೋಡೋಣ ಅದು ಏನೇನಾಗುತ್ತೆ ಮುಂದೆ ಅಂತ. ಸೊ ಅದಕ್ಕೆ ಅನಿಸ್ತಾ ಇತ್ತು. ಆಮೇಲೆ ಮಕ್ಕಳು ಕೂಡ ಅದೇ ಸ್ಕೂಲಲ್ಲೇ ಇರ್ತಾರೆ, ಮಧ್ಯದಲ್ಲಿ ಬಿಡ್ಸೋಕ್ಕಾಗಲ್ಲ, ಎಲ್ಲ ಇದೆ ಸಿಚುವೇಶನ್ಸ್ ಇದೆ. ಬಟ್ ನಾನು ಅಷ್ಟೇ ಗೊತ್ತಾ, ಸುಮ್ಮನೆ ಕೂತಿದ್ದಾಗ ಮನೆಗೆ ಬಂದಿದ ತಕ್ಷಣ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು, ನೋಡಿ ನಾನು ರಂಗೋಲಿ ಹಾಕ್ತಾಯಿದ್ರೆ ಅವಳು ಚಿಕ್ಕವಳು ಎಷ್ಟು ತರಲೆ ಮಾಡ್ತಿದ್ದಾಳೆ ಅಂದರೆ, ನಾನು ಅವಳಿಗೆ ಬುಕ್ಕೆಲ್ಲ ಕೊಟ್ಟು ಹೋಮ್ವರ್ಕ್ ಮಾಡ್ಕೊ ಅಂತ ಹೇಳಿ ಬಂದಿದ್ದಿದ್ದು.
ಬಂದು ಡಿಸ್ಟರ್ಬ್ ಮಾಡೋದು, ಮಾತಾಡ್ಸೋದು, ಆ ಟೈಮಲ್ಲೇ ಬಂದು ಡೌಟ್ ಕೇಳೋದು, ಇಷ್ಟು ತಲೆ ಕೆಡಿಸ್ತಾಳೆ ಅವಳು ಆಯಿತಾ. ಬಟ್ ಅವರೂ ಇದು ಏಜ್, ಚಿಕ್ಕ ವಯಸ್ಸಲ್ಲಿ ನಂದೇನೋ ಟೆನ್ಷನ್. ಇವತ್ತೂ ಅಷ್ಟೇ ನನ್ನ ಕೈಲಿ ಬಗ್ಗಿ ರಂಗೋಲಿ ಹಾಕೋಕ್ಕೇ ಆಗ್ತಾಯಿರಲಿಲ್ಲ. ಒಂದಿನ ಹಾಕೇ ಇರಲಿಲ್ಲ ನಾನು ರಂಗೋಲಿ, ಯಾಕೆಂದರೆ ತುಂಬ ಬೆನ್ನು ಬಂದ್ಬಿಟ್ಟಿತ್ತು. ಅಯ್ಯೋ ಮನೆ ಮುಂದೆ ಒಂಥರ ಕಾಣ್ತಿತ್ತು, ಬೇಜಾರಾಗ್ತಿತ್ತು. ಸರಿ, ನಾವು ಇಷ್ಟೆಲ್ಲ ಕಷ್ಟಪಡ್ತಿರೋದು ಫೈನಲಿ ನಾನು ಖುಷಿಯಾಗಿರಬೇಕು. ಆವತ್ತು ಡಿಸೈಡ್ ಮಾಡಿದ್ದಿದ್ದು ನಾನು, ಇಲ್ಲ ನಾನು ಖುಷಿಯಾಗಿರಬೇಕು, ನಾನು ಹೆಂಗಾನ ಮ್ಯಾನೇಜ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಬೇಕು ಎಲ್ಲನೂ ಅಂತ ಸ್ವಲ್ಪ ಸ್ಟ್ರಾಂಗ್ ಮೈಂಡೆಡ್ ಆದ್ವಿ. ಸೊ ಆಮೇಲೆ ಇಲ್ಲ ರಂಗೋಲಿ ಹಾಕ್ಬಿಡೋಣ ಅಂತ. ಇದು ಇನ್ಫ್ಯಾಕ್ಟ್ ನೀವು ನಂಬಲ್ಲ, ಸಂಜೆ ಹೊತ್ತು ನಾನು ಹಾಕ್ತಾಯಿರೋದು, ಸಂಜೆ ಆರು ಗಂಟೆಗೇನೋ ದೀಪ ಹಚ್ಚಬೇಕು, ಮನೆ ಮುಂದೆ ಒಂಥರ ಕಾಣ್ತಾಯಿತ್ತು, ಮನ್ಸಿಗೆ ಒಂಥರ ಬೇಜಾರಾಗ್ತಾಯಿತ್ತು. ಸರಿ ಆಯಿತು, ಹೆಂಗೋ ನೋಡಿ ನಾನು ಹಾಕ್ತಿರೋದು ಅಷ್ಟೇ ನಿಧಾನಕ್ಕೆ ಹಾಕ್ತಾಯಿದ್ದೀನಿ, ಬಗ್ಗಕ್ಕಾಗ್ತಿಲ್ಲ, ಎದ್ದೇಳೋಕ್ಕಾಗ್ತಿಲ್ಲ, ಆ ಲೆವೆಲ್ಗೆ ಆಗ್ತಾಯಿತ್ತು. ಆಮೇಲೆ ಇವತ್ತು ನನ್ನ ವಾಯ್ಸಲ್ಲೇ ನಿಮಗೆ ಗೊತ್ತಾಗ್ಬೋದು, ನಿಜವಾಗ್ಲೂ ನಾನು ಇವತ್ತು ಚೆನ್ನಾಗಿದ್ದೀನಿ, ದೇವ್ರ ದಯ. ಅದೇ ಹೇಳ್ತಾ ಇದ್ನಲ್ಲ, ಒಬ್ಬಳೇ ಕೂತಾಗ ಆ ಥರ ಬಾಬುನ ನೆನ್ಸ್ಕೊತಾ ಇದ್ದೆ, ಏನಾದರೂ ಒಂದು ಸೊಲ್ಯೂಷನ್ ಕೊಡಪ್ಪ, ಸೊಲ್ಯೂಷನ್ ಕೊಡಪ್ಪ ಅಂತ. ಆಮೇಲೆ ಗಾಡಿ ಓಡಿಸ್ಬೇಕಾದ್ರೂ ಅಷ್ಟೇ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಗಾಡಿ ಓಡಿಸೋದು ಕಷ್ಟ ಆಗ್ತಿತ್ತು. ಆ ಟೈಮಲ್ಲೆಲ್ಲ ನೆನ್ಸ್ಕೊತಾ ಇದ್ದೆ ಗೊತ್ತಾ. ನೀವು ನಂಬ್ತಿರೋ ಬಿಡ್ತಿರೋ ಅದೆಲ್ಲ ನಿಮ್ಮ ಪರ್ಸ್ನಲ್ ನಂಬಿಕೆ ಅಷ್ಟೇ. ಹೀಗೆ ಬಾಬಾ ಸು ನೆನ್ಸ್ಕೊಂಡು ಎಷ್ಟು ಹಾಗೆ ಗಾಡಿ ಓಡಿಸ್ತಾ ಇದ್ದಿದ್ದು. ಒಂದು ಎರಡು ಮೂರು ಸೆಕೆಂಡ್ಗೆಲ್ಲ ಮಳೆ ನಿಂತೋಯ್ತು ಗೊತ್ತಾ. ಅದೇನು ನೀವು ಪವಾಡ ಅಂತೀರೋ, ನಂಬಿಕೆ ಅಂತೀರೋ, ಕಾಕತಾಳೀಯ ಅಂತೀರೋ, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಬಟ್ ನನಗಂತೂ ಅದೆಲ್ಲ ತುಂಬ ನಂಬ್ತೀನಿ ನಾನು. ನಾನು ಯಾವಾಗಲೂ ಹೇಳಂಗೆ ದೇವ್ರನ್ನ ನಂಬ್ತೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಂಬಿ ನೀವು ಆಯಿತಾ. ಒಂದು ಪರ್ಸೆಂಟ್ ಡೌಟ್ ಇದ್ದರೂ ಆ ನೈಂಟಿ ನೈನ್ ಪರ್ಸೆಂಟ್ ನಂಬಿಕೆಗೆ ಅರ್ಥ ಇಲ್ಲ ಅಂತಲೇ ನಾನು ನಂಬೋದು. ನನಗೆ ಯಾವಾಗಲೂ ಅಷ್ಟೇ, ಏನೇ ಕಷ್ಟ ಆದರೂ ಕೂಡ ಸಿಕ್ಕಾಪಟ್ಟೆ ನೋಡಿದ್ದೀವಿ ಅಪ್ಸ್ ಆ್ಯಂಡ್ ಡೌನ್ಸು. ಇಲ್ಲಿ ಅಮ್ಮನ ಮನೇಲಿರ್ಬೋದು, ಇಲ್ಲೂ ಇಷ್ಟು ಏನೋ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾನೆ ಇರುತ್ತೆ. ಲೈಫ್ ಅಂದಿದ ತಕ್ಷಣ ತುಂಬ ಏನೋ ಫುಲ್ಲು ಎಲ್ಲ ರೆಡ್ ಕಾರ್ಪೆಟ್ ಥರ ಆರಾಮಾಗೇ ಇರುತ್ತೆ, ಸುಖವಾಗಿರುತ್ತೆ ಅಂತ ಇರಲ್ಲ. ಕಷ್ಟ ಸುಖ ಎಲ್ಲ ಬರ್ತಿರುತ್ತೆ. ಆ ಕಷ್ಟದ ಟೈಮಲ್ಲಿ ನಾನು ಕಲ್ತಿರೋ ಪಾಠ ಅಷ್ಟೆ, ತಾಳ್ಮೆಯಿಂದ ಇರಬೇಕು, ಏನೇ ಆದರೂ ಕೂಡ ಬೋಲ್ಡಾಗಿ ಇರಬೇಕು, ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಹೌಸ್ ವೈಫ್ಸ್ಗೆ ಎಸ್ಪೆಷಲಿ ಎಷ್ಟು ಸೆಲ್ಫ್ ಕಾನ್ಫಿಡೆನ್ಸ್ ಇದ್ದರೂ ಕಡಿಮೆನೇ. ಒಬ್ರು ಯಾರೋ ತುಂಬ ಚೆನ್ನಾಗಿ ಮೆಸೇಜ್ ಮಾಡಿದರು, ಸೆಲ್ಫ್ ಕಾನ್ಫಿಡೆನ್ಸ್ ಹೌಸ್ ವೈಫ್ ಹೆಂಗೆ ಮೇಂಟೈನ್ ಮಾಡಬೇಕು ಹೇಳಿ ಅಂತ. ಅದಕ್ಕೆ ಹೇಳಿದ್ನಲ್ಲ, ಅದೇ ನನಗೆ ಈಗ ಕಾಪಾಡಿದ್ದೇ ನನ್ನ ಬೋಲ್ಡ್ನೆಸ್, ನನ್ನ ಧೈರ್ಯ ಅಂತಲೇ ಹೇಳ್ಬೋದು. ಜೊತೆಗೆ ಮೇನಾಗಿ ನಮ್ಮ ಹಸ್ಬೆಂಡ್ ಅವ್ರದ್ದು ಸಪೋರ್ಟು. ಅವರೊಂದು ಹೇಳ್ತಾನೆ ಇರ್ತಾರೆ, ಏನೇ ಇರಲಿ ಕೂಡ ನೀನು ಗಿವ್ ಅಪ್ ಮಾಡ್ಕೋಬೇಡ, ನಿನ್ಗೆ ತುಂಬ ಕಷ್ಟ ಆದರೆ ಯಾವಾಗನೂ ಅಷ್ಟೇ ಹೇಳೋದು ಅವರು, ತುಂಬ ಕಷ್ಟ ಆದರೆ ಬಿಟ್ಬಿಡು ಅಂತಲೇ ಹೇಳ್ತಾರೆ. ಯಾವತ್ತೂ ಏನೂ ಒಂದು ಫೋರ್ಸ್ ಅಂತ ಇಲ್ಲ, ನಿನಗೆ ಇಷ್ಟ ಇದ್ದರೆ ಮಾಡು, ನಿನಗೆ ಕಂಫರ್ಟಬಲ್, ಫೈನಲಿ ನೀನು ಖುಷಿಯಾಗಿದ್ದರೆ ಎಲ್ಲ ಮನೆಯೆಲ್ಲ ಮ್ಯಾನೇಜ್ ಮಾಡಿಕೊಂಡು.
ಮಕ್ಕಳನ್ನೂ ಮ್ಯಾನೇಜ್ ಮಾಡ್ಕೊಂಡು ಆಗುತ್ತೆ, ತೊಂದರೆ ಆಗಲ್ಲ ಅಂದರೆ ನಿನಗೇನು ಡ್ರೀಮ್ಸ್ ಇದೆಯೋ ಅದನ್ನು ಫುಲ್ಫಿಲ್ ಮಾಡ್ಕೊ ಅಂತಲೇ ಹೇಳ್ತಾರೆ. ಸೊ ಆ ಥರ ನನಗನ್ಸಿದ್ದಿದ್ದು, ನನಗೆ ಸ್ವಲ್ಪ ಧೈರ್ಯ ತೊಗೊಂಡು ಅವರು ಸ್ವಲ್ಪ ಧೈರ್ಯ ತಂದು ಕೊಟ್ಟು ಮಾತಾಡಿ ಸ್ವಲ್ಪ ಮೋಟಿವೇಟ್ ಮಾಡಿದ್ದಕ್ಕೆ ಇವತ್ತು ಸ್ವಲ್ಪ ಎಲ್ಲ ಚೆನ್ನಾಗಿದ್ದು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಎಕ್ಸ್ಪೆಕ್ಟ್ ಮಾಡಿದ್ದೆ ಆ್ಯಕ್ಚುಲಿ ಕಷ್ಟ ಆಗುತ್ತೆ, ಡಿಸ್ಟೆನ್ಸ್ ದೂರ ಆದಾಗ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಲೆವೆಲ್ ಕಷ್ಟ ಆಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ನೆನೆಸ್ಕೊಂಡಿರಲಿಲ್ಲ. ನಾನು ನಿಜವಾಗ್ಲೂ ಲಿಟ್ರಲಿ ಕಣ್ಣಲ್ಲಿ ನೀರು ಬರ್ತಾಯಿತ್ತು ನನಗೆ, ಆ ಲೆವೆಲಿಗೆ ನೋವು, ಬೆನ್ನಂತೂ ಪಟ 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 ಹೊಡಿತಾ ಇತ್ತು. ಅದು ನಾನು ಹೇಳ್ತೀನಲ್ಲ, ಸೆಕೆಂಡ್ ಬೇರೆ ಸಿಸೇರಿಯನ್ನು, ಸಿಕ್ಕಾಪಟ್ಟೆ ನೋವಾಗ್ತಿತ್ತು. ಬಟ್ ಫೈನಲಿ ನಾನು ಹೇಳ್ತೀನಲ್ಲ, ದೇವ್ರ ದಯೆ ಮುಂದೆ ಯಾವುದೂ ಇಲ್ಲ. ನಂಗೆ ಪರ್ಸ್ನಲಿ ಅದು ತುಂಬ ಅನಿಸುತ್ತೆ ಆಯಿತಾ. ಒಂದು ನಾವು ಕಷ್ಟಪಡೋಕ್ಕೆ ರೆಡಿ ಇರಬೇಕು, ಒಂದಲ್ಲ ಒಂದು ದಿನ ಡೆಫಿನೆಟ್ಲಿ ದೇವರು ಕೈ ಬಿಡಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತಿಗೆ ಎಲ್ಲ ರಿಲ್ಯಾಕ್ಸಾಗಿ ಇದ್ದೀನಿ. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ಎಲ್ಲ ಸ್ವಲ್ಪ ಸ್ವಲ್ಪ ಮೂರು ದಿನದ್ದು ಕ್ಲಿಪ್ಪಿಂಗ್ಸು ಆಯಿತಾ. ಇಲ್ಲಿ ಮನೆ ಹತ್ರನೇ ಒಬ್ರದ್ದು ಗೃಹ ಪ್ರವೇಶ ಇತ್ತು, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತು ನೋಡಿ ನನ್ನ ಮುಖದಲ್ಲಿ ಸ್ವಲ್ಪ ಕಳೆ ಇದೆ ಅಂತ ಅನ್ಬೋದು. ಇಷ್ಟು ದಿನ ಮನೆಗೆ ಬಂದಿದ ತಕ್ಷಣ ಒಂಥರ ಸುಸ್ತಾಗ್ತಿತ್ತು. ಆಮೇಲೆ ಇಲ್ಲ, ಇದು ಈ ಥರನೇ ಆದರೆ ಏನಕ್ಕೆ ಕಷ್ಟಪಡ್ತಿರೋದು ನಾವು, ಖುಷಿಯಾಗಿರೋಕ್ಕೆ ತಾನೇ. ನಾನೇ ಖುಷಿಯಾಗಿಲ್ಲ, ನನ್ನ ಮನೆಯವ್ರನ್ನೆಲ್ಲ ಖುಷಿಯಾಗಿ ನೋಡ್ಕೋತಾ ಇಲ್ಲ ಅಂದರೆ ಇನ್ನೇನಕ್ಕೆ ಸಂಪಾದನೆ ಮಾಡಿ ಏನು ಪ್ರಯೋಜನ ಅಂತ ಅನಿಸ್ಬಿಡ್ತು. ಆಮೇಲೆ ಸಂಜೆ ಹೋಗಿದ್ದಿದ್ದು, ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಗೃಹ ಪ್ರವೇಶ ಹೋಗಿ, ಮನೆ ಹತ್ರನೇ ಅಲ್ವಾ, ಬೆಳಗ್ಗೆ ಎಲ್ಲರೂ ಬ್ಯುಸಿ ಇರ್ತೀವಿ ಅಂತ ಸಂಜೆ ಹೊತ್ತು ಹೋಗಿ ಸ್ವಲ್ಪ ಮಾತಾಡಿಸ್ಕೊಂಡು ಗಿಫ್ಟೆಲ್ಲ ಕೊಟ್ಟು ಬಂದ್ವಿ. ಅವರು ಇಲ್ಲ ಪಾರ್ಸ್ ಊಟ ಮಾಡಿಕೊಂಡೇ ಹೋಗಿ ಅಂದರು. ಇಲ್ಲ ಮಳೆ ಬೇರೆ ಬರ್ತಿತ್ತು ಬೇಡ ಅಂತ ಅಂದ್ವಿ. ಅವರು ಸ್ವಲ್ಪ ಕ್ಲೋಸೇನೆ, ಅದಕ್ಕೆ ಎಲ್ಲ ಪಾರ್ಸೆಲ್ ಮಾಡಿಕೊಡ್ತೀವಿ, ಊಟ ಮಾಡಿ ನೀವು ಬಿಸಿ ಮಾಡಿಕೊಂಡು ಅಂತ ಅಂದು ಎಲ್ಲ ಪಾರ್ಸೆಲ್ ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಊಟ. ಆಮೇಲೆ ಮನೆಯೂ ಅಷ್ಟೇ ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಕೆಲವರು ಒಂದು ಒಬ್ಬರು ಎಷ್ಟು ಪ್ರೀತಿಯಿಂದ ನನ್ನನ್ನು ಆಡ್ಕೊಂಡಿದ್ದಾರೆ ಅಂದರೆ, ನಾನು ಈ ಥರ ಹೇಳ್ತಾ ಇರ್ತೀನಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ಆಡ್ಕೊಂಡಿರೋದು ಅವರು. ನಾನು ಯೂಶ್ವಲಿ ಆ ಥರ ನಾನು ಪಾಠ ಮಾಡಬೇಕು ಅಷ್ಟೇ, ಅದನ್ನು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಅಂದರೆ ತುಂಬ ಅದನ್ನು ನೋಡಿ ಮತ್ತೆ ತುಂಬ ಅಂತ ಹೇಳ್ತೀನಲ್ಲ, ಆ ಥರ ಸ್ಟ್ರೆಸ್ ಮಾಡಿ ಮಾತಾಡ್ತೀನಿ ನಾನು. ಅಂದರೆ ಆ ಪಾಯಿಂಟ್ಗಳು ತುಂಬ ಚೆನ್ನಾಗಿ ರಿಜಿಸ್ಟರ್ ಆಗಲಿ ಮಕ್ಕಳಿಗೆ ಬ್ರೈನಲ್ಲಿ ಅಂತ. ಸೊ ಆ ಥರ ಅದನ್ನು ಆಡ್ಕೋತಾಯಿದ್ರು ಅವರು, ತುಂಬ ಅಂತ ಎಸ್ ಹೇಳ್ತೀರಾ ಅಂತ. ಲವ್ you ನಿಜವಾಗ್ಲೂ. ಒಬ್ಬೊಬ್ಬರು ಕಮೆಂಟ್ಸೂ ನಿಮ್ಮ ಕಮೆಂಟ್ಸೇ ಎಷ್ಟೋ ನನಗೆ ಧೈರ್ಯ ಕೊಡುತ್ತೆ ಅನ್ಬೋದು. ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಮಾಡ್ತೀರಾ, ನಿಮ್ಮ ಥರ ನಾವು ಜೀವನ ಮಾಡ್ಕೋಬೇಕು ಅಂತ ಅನಿಸುತ್ತೆ ಅಂದರೆ ಡೆಫಿನೆಟ್ಲಿ ಧೈರ್ಯ ತಂದ್ಕೊಳ್ಳಿ ಆಯಿತಾ. ಈಸಿ ಅಲ್ಲ ಆ್ಯಕ್ಚುಲಿ, ಕಷ್ಟ. ಅಯ್ಯೋ ನಾವು ಅನ್ಕೋತೀವಿ HOUSEWIFE ಆಗಿ ವರ್ಕಿಂಗ್ ವುಮೆನ್ ಆಗಿ ಎಲ್ಲ ಕಷ್ಟ. HOUSEWIFE ಆಗಿರೋದು ಕಷ್ಟ, ವರ್ಕಿಂಗ್ ವುಮೆನ್ ಆಗಿರೋದು ಕಷ್ಟ. ಇನ್ಫ್ಯಾಕ್ಟ್ ಮನುಷ್ಯನ ಜೀವನನೇ ಕಷ್ಟ. ಬಟ್ ಆ ಕಷ್ಟದ ಕಷ್ಟದಲ್ಲೂ ನಾವು ಹೇಗೆ ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೋತೀವಿ, ಹೇಗೆ ಮುಂದೆ ಹೋಗ್ತಾ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸಾಂಬಾರು ಕೊಟ್ಟಿದ್ದರು, ಮತ್ತು ಕಾರ್ನ್ದು ಕೋಸಂಬರಿ ಕೊಟ್ಟಿದ್ದರು, ಗೋಬಿ ಮಂಚೂರಿ, ಕಾಯಿ ಒಬ್ಬಟ್ಟು, ಪೂರಿ, ಸಾಗು, ಪನ್ನೀರ್ ಗ್ರೇವಿ, ಅನ್ನ, ಸಾಂಬಾರು, ಪಕೋಡ ಇಂಥದ್ದೆಲ್ಲ ಏನೇನೋ ಐಟಮ್ಸು ಒಳ್ಳೆ ಬ್ಯಾಟಿಂಗ್ ಮಾಡಿದ್ದಿತ್ತು. ಸುಮ್ಮನೆ ಈ ಥರ ಓಡಾಡಿ ಓಡಾಡಿನೇ ಎರಡು ಮೂರು ಕೆ ಜಿ ಕಡಿಮೆ ಆಗೋಗಿದ್ದೀನಿ ನಾನು, ಆ ಥರ ಆಗೋಗಿದೆ. ನಾನು ಹೇಳಿದ್ನಲ್ಲ, ನಾನು ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ಇದೆಲ್ಲ ಹಳೆಯ ವೀಡಿಯೋನೇ ನೀವು ನೋಡಿರ್ತೀರ. ಬಟ್ ಆದರೂ ನಾನು ನಿಮಗೆ ಕೆಲವು ಟಿಪ್ಸ್ನ ಹೇಳೋಣ ಅಂತ ಒಂದು ಬ್ಯಾಕ್ಗ್ರೌಂಡ್ಗೋಸ್ಕರ ಯೂಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬೇಕು, ಬೋಲ್ಡಾಗಿ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನೀವು ಏನಾದರೂ ಒಂದು ಕಲಿತಾನೇ ಇರಬೇಕು. ನಿಮಗೆ ನಾಲೆಜ್ ಇದೆ ಅಂದರೆ ನಿಮಗೆ ಡೆಫಿನೆಟ್ಲಿ ಧೈರ್ಯ ಬರುತ್ತೆ, ಆಯಿತಾ? ಸುಮಾರು ಜನಕ್ಕೆ ಅದು ಕಷ್ಟ ಆ್ಯಕ್ಚುಲಿ. ಅಂದರೆ ಓದಿದ್ರೇ ಧೈರ್ಯ ಅಂತಲ್ಲ, ನಾಲೆಜ್ ಅಂದರೆ ಸ್ಟಡೀಸ್ ಅಂತಲ್ಲ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ, ಆಯಿತಾ? ಲೋಕಜ್ಞಾನ ಇರಬೇಕು, ಯಾರ ಜೊತೆ ಹೆಂಗೆ ವ್ಯವಹಾರ ಮಾಡಬೇಕು. ಓದಿದರೆ ಇನ್ನೂ ಒಳ್ಳೆಯದು, ಓದಿರೋ ಜೊತೆಗೆ ಕಾಮನ್ ಸೆನ್ಸು ಮತ್ತು ಲೋಕಜ್ಞಾನ ಇದ್ದರೆ ಮಾತ್ರ ತುಂಬ ಚೆನ್ನಾಗಿ ಸೆಲ್ಫ್ ಕಾನ್ಫಿಡೆನ್ಸಿಂದ ಲೈಫ್ನ ಲೀಡ್ ಮಾಡ್ಬೋದು. ಏನೋ ಮನೇಲಿದ್ದೀವಿ ಹೆಂಗಂದ್ರೆ ಹಾಗೆ ಇರ್ಬೋದು ಅಂತ ಅಂದ್ಕೋಬೇಡಿ. ತುಂಬ ಚೆನ್ನಾಗಿ ಡ್ರೆಸ್ಸಪ್ ಆಗಿ ಒಂದು ಸುಮಾರಾಗಿರುವಂಥ ನೈಟಿ ಹಾಕ್ಕೊಳ್ಳೋಕ್ಕೂ, ತುಂಬ ಚೆನ್ನಾಗಿ ಹೊಸದಾಗಿರುವಂಥ ಅಥವಾ ಹೊಸ ಇಲ್ಲದೇ ಇದ್ದರೂ ಕೂಡ ಚೆನ್ನಾಗಿ ವಾಶ್ ಮಾಡಿ ಒಳ್ಳೆ ಫ್ಲೇವರು, ಒಳ್ಳೆ ಅರೋಮ ಇರುವಂಥ ಐರನ್ ಮಾಡಿರುವಂಥ ಬಟ್ಟೆ ಹಾಕ್ಕೊಳ್ಳೋಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದು ನಿಮಗೂ ಗೊತ್ತು. ನೀವು ಯಾವಾಗನ ಒಳ್ಳೆ ಕಾಟನ್ ಸ್ಯಾರಿ ಉಟ್ಕೊಂಡೋಗಿ ನಿಮ್ಗೆ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ ನೋಡಿ. ತುಂಬ ಮ್ಯಾಟ್ರ್ ಆಗುತ್ತೆ ಬಟ್ಟೆ ಅನ್ನೋದು, ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಹೌಸ್ನ ಮ್ಯಾನೇಜ್ ಮಾಡ್ಕೋಬೇಕು ಅಂದರೆ ಒಂಥರ ಲೀಡರ್ಶಿಪ್ ಕ್ವಾಲಿಟಿ ಇರಬೇಕು ನಿಮಗೆ. ಎಲ್ಲರನ್ನೂ ಕೇರ್ ಮಾಡಿಕೊಂಡು ಮನೆಯನ್ನೆಲ್ಲ ನೀಟಾಗಿ ಇಟ್ಕೊಂಡು. ನಾನು ಆ್ಯಕ್ಚುಲಿ ಕಾಯ್ತಾ ಇದ್ದೀನಿ ನನಗೆ ರಜೆಗಳು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಒಂದೊಂದು ಮೂಲೆನೂ ನೀಟಾಗಿ ಇಟ್ಕೋಬೇಕು ಅಂತ ಅನಿಸ್ತಾ ಇದೆ. ಹಾಗಂತ ನಾನು ಯಾವಾಗಲೂ ಹೇಳೋಂಗೆ ನನ್ನ ಹೆಲ್ತ್ನ, ನನ್ನ ಮೆಂಟಲ್ ಹೆಲ್ತು, ಫಿಸಿಕಲ್ ಹೆಲ್ತು ಎರಡೂ ಹಾಳು ಮಾಡಿಕೊಂಡು ನಾನೇನೋ ಕೆಲಸ ಮಾಡ್ತೀನಿ ಅಂದರೆ ನನ್ನಷ್ಟು ಮೂರ್ಖಳು ಇನ್ನೊಂದಿಲ್ಲ. ಯಾರೂ ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಫಸ್ಟು ನಾವು ನಮ್ಮ ಫಿಸಿಕಲ್ ಹೆಲ್ತು, ನಮ್ಮ ಮೆಂಟಲ್ ಹೆಲ್ತ್ ನಾವು ಚೆನ್ನಾಗಿದ್ದೀವಿ ಅಂದರೆ ಎಲ್ಲ ಮಾಡ್ಕೊಂಡು ಹೋಗ್ಬೋದು, ಆಯಿತಾ? ನಿಮ್ಗೆ ಹುಷಾರಿಲ್ಲ ಅಂದರೆ ಫಸ್ಟು ನೀವು ರೆಸ್ಟ್ ತೊಗೊಳ್ಳಿ. ನಿಮಗೆ ಮನ್ಸು ಸರಿಯಾಗಿಲ್ಲ ಅಂದರೆ ನೀವು ಆಲ್ರೈಟ್ ಮಾಡ್ಕೊಳ್ಳಿ. ಕೆಲವು ಸತಿ ಮನಸ್ಸು ಚೆನ್ನಾಗಿಲ್ಲ ಅಂದರೂ ಕೆಲಸ ಮಾಡ್ತಾಯಿದ್ರೆ ಆಲ್ರೈಟ್ ಆಗಿಬಿಡುತ್ತೆ. ಬಟ್ ಏನೂ ಸರಿ ಹೋಗ್ತಿಲ್ಲ ಅಂದರೆ ಯಾರ್ದೋಗೋಸ್ಕರ ಕೆಲಸ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ನೀವು ಖುಷಿಯಾಗಿದ್ದರೆ ಅದು ಎಲ್ರಿಗೂ ಗೊತ್ತು, ನಮ್ಮ ಹೆಂಗಸರಿಗೆ ನಾವು ಖುಷಿಯಾಗಿದ್ದೀರಿ ಅಂದರೆ ಪಟ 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 ಎಲ್ಲ ಮಾಡ್ಕೊಂಡು ಹೋಗ್ತೀವಿ. ಮನಸ್ಸೊಂದು ಚೆನ್ನಾಗಿಲ್ಲ ಅಂದರೆ ಏನೂ ಮಾಡೋಕ್ಕೂ ಮನಸ್ಸಾಗಲ್ಲ. ಸೊ ಫಸ್ಟ್ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡಿ ಮಾಡ್ಕೊಳ್ಳಿ, ಮನೇನ ನೀಟಾಗಿ ಇಟ್ಕೊಳ್ಳಿ, ಒಳ್ಳೊಳ್ಳೆ ಅಡುಗೆ ಮಾಡಿ. ಈ ನಡುವೆ ನಾನು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ದೀನಿ, ಅದನ್ನೇನು ವೀಡಿಯೋ ಶೂಟ್ ಮಾಡಿಲ್ಲ. ಏನಕ್ಕೆ ಚೆನ್ನಾಗಿ ಅಡುಗೆ ಮಾಡ್ತಿದ್ದೀನಿ ಅಂದರೆ ಕುತ್ಕೊಂಡು ಯೋಚನೆ ಮಾಡಿದ್ದೀನಿ ನಾನು, ನಾನು ಏನಕ್ಕೆ ಇಷ್ಟು ಕಷ್ಟಪಡ್ತಾಯಿದ್ದೀನಿ, ಮನೇಲಿ ಏನೋ ಒಂದು ಮಾಡ್ಕೊಂಡು ತಿನ್ಬಿಡೋದು, ಏನೋ ಆಗ್ತಿಲ್ವಲ್ಲ ಅನ್ನೋ ಲೆವೆಲ್ಗೆ. ಆಮೇಲೆ ಯೋಚನೆ ಮಾಡಿದೆ, ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು ನೆಮ್ಮದಿಯಾಗಿ ಊಟ ಮಾಡೋಕ್ತಾನೆ. ಆಮೇಲೆ ಈ ತಿನ್ನೋದೇ ಎರಡು ಹೊತ್ತು ಮೂರು ಹೊತ್ತು, ಅದನ್ನು ನೆಮ್ಮದಿಯಾಗಿ ತಿಂದಿಲ್ಲ ಅಂತ ಹೇಗೆ, ಇಷ್ಟು ಕಷ್ಟಪಟ್ಟು ಏನು ಪ್ರಯೋಜನ ಅಂತ ಅನಿಸ್ಬಿಡ್ತು.
ಆಮೇಲೆ ಇನ್ನೊಂದು ಕಣ್ಣು ತುಂಬ ನಿದ್ದೆ ಮಾಡೋಕ್ಕೆ. ಇವೆರಡಕ್ಕೆ ನೆಮ್ಮದಿಯಾಗಿರಬೇಕು ಅಂತ ತಾನೇ ಲೈಫಲ್ಲಿ ಇಷ್ಟೆಲ್ಲ ಕಷ್ಟಪಡೋದು. ಏನೋ ಒಂದು ಸ್ಟೇಟಸ್ ಮೇಂಟೈನ್ ಮಾಡ್ಕೋತೀವಿ, ಎಲ್ಲ ಕರೆಕ್ಟು ಇಲ್ಲ ಅಂತ. ಇವೆಲ್ಲ ಮೇಂಟೈನ್ ಮಾಡೋದು ಏನಕ್ಕೆ? ಒಂದು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ. ಆಮೇಲೆ ಅನ್ನಿಸ್ತು, ಇಲ್ಲ, ಏನೇ ಇದಾದರೂ ಕೂಡ ನಾನು ನಾನೇ ಮ್ಯಾನೇಜ್ ಮಾಡಿಕೊಂಡು ಲೈಫ್ನ ಬ್ಯಾಲೆನ್ಸಿಂಗಾಗಿ ನಡ್ಸ್ಕೊಂಡು ಹೋಗಬೇಕು ಅಂತ ಅನ್ಕೊಂಡು. ಮನೇಲಿ ನೀವು ನಂಬ್ತಿರೋ ಬಿಡ್ತಿರೋ, ಮನೇಲಿ how wife ತುಂಬ ದೊಡ್ಡ ರೋಲ್ನ ಪ್ಲೇ ಮಾಡ್ತಾರೆ. ನಾವು ಖುಷಿಯಾಗಿದ್ದರೆ ಮನೇಲಿ ಎನ್ವೈರ್ನಮೆಂಟು ತುಂಬ ಚೆನ್ನಾಗಿರುತ್ತೆ. ಖುಷಿ ಖುಷಿಯಾಗಿ ಮಾತಾಡಿಕೊಂಡು, ಎಲ್ಲರ ಜೊತೆ ಇಂಟ್ರ್ಯಾಕ್ಟ್ ಮಾಡಿಕೊಂಡು ಚೆನ್ನಾಗಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾವೇ ಒಂದು ಮೂಲೆಯಲ್ಲಿ ಸುಸ್ತಾಗಿದೆ, ಒಂಥರ ಇದ್ದರೆ ಒಂಥರ ಆಗ್ತಾನೇ ಇರುತ್ತೆ. ಆದಷ್ಟು ನೀವು ಹೊರಗಡೆ ಬನ್ನಿ. ಹಾಗಂತ ನಿಮಗೆ ನೋವಿದ್ರೂ ಕೂಡ ಏನೋ ನಗ್ನಗ್ತಾ ಇರಿ ಅಂತಲ್ಲ, ಆದಷ್ಟು ನಿಮ್ಮನ್ನು ನೀವು ಸ್ಟ್ರಾಂಗ್ ಅಂತ ಅಂದ್ಕೊಳ್ಳಿ, ಆಯಿತಾ? ನೂರೆಂಟು ರೀಸನ್ಸ್ ಇರುತ್ತೆ ಆ್ಯಕ್ಚುಲಿ. ಆ ನೋವು ಈ ನೋವು ಇರುತ್ತೆ ಹೆಣ್ಮಕ್ಳಿಗೆ. ಅದು ಮೂವತ್ತು ಮೂವತ್ತೈದು ಕ್ರಾಸ್ ಆಗಿದ ತಕ್ಷಣ ಬರ್ತಾ ಬರ್ತಾ ನಾವು ಮಿನೋಪಾಸ್ ಸ್ಟೇಜ್ನ ಹತ್ತಿರ ಬರ್ತಾ ಇದ್ದೀವಿ ಅಂದರೆ ಎಷ್ಟೊಂದು ಮೂಡ್ ಸ್ವಿಂಗ್ಸು, ಕೋಪ ಬರೋದು, ಜಾಸ್ತಿ ಸುಸ್ತಾಗೋದು, ಕ್ಯಾಲ್ಶಿಯಂ ಕಂಟೆಂಟ್ ಕಡಿಮೆ ಆಗೋದು, ಬೋನ್ಸ್ ಎಲ್ಲ ವೀಕ್ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಮ್ಮ ಕೇರ್ನ ನಾವು ತೊಗೋತಾ ಇರಬೇಕು, ಆದಷ್ಟು ಸ್ಟ್ರಾಂಗಾಗೇ ಇರಬೇಕು. ಆಮೇಲೆ ಇನ್ನೊಂದು, ನೀವು ಕಾನ್ಫಿಡೆಂಟಿಂದ ಲೈಫ್ನ ಲೀಡ್ ಮಾಡಬೇಕು ಅಂದರೆ ನಿಮ್ಮನ್ನೇನು ನೀವು ಕೆಳಗಡೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಹೌಸ್ ವೈಫ್ ಆಗಿದ್ದರೂ ಕೂಡ ಎಷ್ಟು ಮ್ಯಾನೇಜ್ ಮಾಡ್ಕೋತೀರಾ ಹೇಳಿ? ನನ್ನ ಪ್ರಕಾರ ವರ್ಕಿಂಗ್ ವುಮೆನ್ಗಿಂತ ಹೌಸ್ ವೈಫ್ ತುಂಬ ಗ್ರೇಟ್ ಆ್ಯಕ್ಚುಲಿ. ನಾವು ಅಟ್ಲೀಸ್ಟ್ ಹೊರಗಡೆ ಹೋಗಿ ನಾವು ನಾಲ್ಕು ಜನರ ಜೊತೆ ಮಾತಾಡಿದರೆ ನಮ್ದು ಎಷ್ಟೋ ರಿಲೀಫ್ ಕಡಿಮೆ ಆಗೋಗುತ್ತೆ. ಏನಾದ್ರು ಮನೆಯಲ್ಲಿ ಮನಸ್ತಾಪ ಇದ್ದರೂ ಕೂಡ ಹೊರಗಡೆ ಹೋಗಿ ನಾಲ್ಕು ಜನದ ಜೊತೆ ಮಾತಾಡಿದ್ರೆ ಮರ್ತೋಗ್ತೀವಿ ಅದನ್ನು, ಮನೆಗೆ ಬರೋಷ್ಟರಲ್ಲಿ ಮರ್ತೋಗಿರ್ತೀವಿ. ಬಟ್ ಮನೇಲಿರೋರಿಗೆ ತುಂಬ ಕಷ್ಟ ಇನ್ಫ್ಯಾಕ್ಟ್. ಅಂಥವ್ರು ತುಂಬ ಸ್ಟ್ರಾಂಗು. ಮನೇಲಿ ಇದ್ಕೊಂಡೆ ಎಲ್ಲ ಮ್ಯಾನೇಜ್ ಮಾಡ್ಕೊಳ್ತಾರಲ್ಲ, ಅವ್ರಿಗೆ ತುಂಬ ಹ್ಯಾಟ್ಸ್ ಆಫ್. ಇನ್ಫ್ಯಾಕ್ಟ್ ನಾನು ಹೌಸ್ ವೈಫ್ ಆಗಿದ್ದಾಗ ನಾನು ಅಂದ್ಕೊಳ್ತಾ ಇದ್ದಿದ್ದು, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ, ಯಾಕೆಂದರೆ ಹೊರಗಡೆ ಪ್ರಪಂಚದ ಜೊತೆ ಕಾಂಟ್ಯಾಕ್ಟ್ ಇರಲ್ಲ. ನಾಲ್ಕು ಗೋಡೆನೇ ನಮಗೆ ಪ್ರಪಂಚ ಆಗಿರುತ್ತೆ. ನಾಲ್ಕು ಜನ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ನನಗೆ ಫುಲ್ ಪ್ರಪಂಚ ಆಗಿದ್ದರು. ಸೊ ನಾವು ಅದೇ ಆಗ್ತಿತ್ತಲ್ವ. ಸೊ ಆ ಟೈಮಲ್ಲಿ ಈ ಸುಮಾರು ಜನ ಈಗ ಹೌಸ್ ವೈಫ್ ಆಗಿರ್ತೀರಲ್ವ, ಆಗ ನಿಮಗೆ ಹೇಗೆ ಬೋಲ್ಡಾಗಿ ಲೈಫ್ ಲೀಡ್ ಮಾಡಬೇಕು ಅಂದರೆ ಹಿಂಗೇನೆ ನಿಮ್ಮನ್ನು ನೀವು ಕೆಳಗಡೆ ಮಾಡ್ಕೊಳ್ಳೋದು. ಹೌಸ್ ವೈಫ್ ಜಾಬ್ ಏನು ಒಂಥರ ಚೀಪ್ ಏನೋ, ನಾವೇನೋ ಸಾಧಿಸಿಲ್ವೇನೋ ಲೈಫಲ್ಲಿ ಅಂತ ಅಂದ್ಕೋಬೇಡಿ, ಆಯಿತಾ? ಏನೇ ಇದ್ದರೂ ಕೂಡ ನಿಮ್ಮನ್ನು ನೀವು ಕೆಳಗಡೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಬಗ್ಗೆ ನೀವು ಕೇರ್ ತೊಗೊಳ್ಳಿ. ಸಂದರ್ಭ ಬಂದಾಗ ಜಗಳ ಆಡೋಕ್ಕೆ ಹೋಗಬೇಡಿ, ಬಟ್ ನಿಮಗೋಸ್ಕರ ನೀವು ಮಾತಾಡ್ಕೊಳ್ಳಿ, ಖುಷಿಯಾಗಿರಿ ಲೈಫಲ್ಲಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಳೋದು, ಅಡುಗೆ ಮಾಡೋದು, ಮಕ್ಳಿಗೆ ಓದಿಸೋದು, ಸಿಂಕಲ್ಲಿ ಪದೇ ಪದೇ ಬೀಳ್ತಾ ಇರುವಂಥ ಪಾತ್ರೆಗಳನ್ನ ತೊಳೆಯೋದು, ಬಟ್ಟೆ ಮಡಿಸ್ತಾನೆ ಇರೋದು, ಧೂಳನ್ನೆಲ್ಲ ತೆಗೆಯೋದು, ಹಬ್ಬ ಹರಿದಿನ ಬಂದಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆ ಹಬ್ಬದ ಊಟ ಮಾಡಿಕೊಂಡು, ಅದು ದೇವ್ ದೇವ್ರದ್ದೆಲ್ಲ ಇದು ಮಾಡಿಕೊಂಡು, ಅದೆಲ್ಲ ಈಸಿ ಅಲ್ಲಪ್ಪ.
ಸಿಕ್ಕಾಪಟ್ಟೆ ಕಷ್ಟ ಅದು. ಅದಕ್ಕೆ ಯಾರೋ ನಿಮಗೋಸ್ಕರ ಅಪ್ರಿಷಿಯೇಟ್ ಮಾಡೋದು ಬೇಡ, ಯಾರೂ ನಿಮ್ಮನ್ನು ಐಡೆಂಟಿಫೈ ಮಾಡೋದು ಬೇಡ. ಅಯ್ಯೋ ನೀನು ಎಷ್ಟು ಕಷ್ಟಪಡ್ತಿದ್ಯಾ, ಎಷ್ಟೊಂದು ಕೆಲಸ ಮಾಡ್ತಿದ್ಯಾ ಅಂತ ಯಾರೋ ಏನೋ ಹೇಳೋ ಅವಶ್ಯಕತೆ ಇಲ್ಲ. ನಿಮಗೆ ನಿಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇದ್ದರೆ ಸಾಕು, ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೊಳ್ಳಿ. ಈಗಿನ ಕಾಲದಂತೂ ಯಾರೂ ಯಾರನ್ನೂ ಹೊಗಳಲ್ಲ, ನಾವು ಅದನ್ನು ಎಕ್ಸ್ಪೆಕ್ಟು ಮಾಡೋಕ್ಕೆ ಹೋಗಬಾರ್ದು. ನಿಮಗೆ ನೀವು ಮಾಡ್ತಿರುವಂಥ ಕೆಲಸಗಳ ಬಗ್ಗೆ ಹೆಮ್ಮೆ ಇದೆ ಅಂದರೆ ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಎಲ್ಲರೂ ನೋಡ್ಕೊಳ್ಳೋ ಜೊತೆಗೆ ನಿಮ್ಮನ್ನು ನೀವು ಪ್ರಿಯಾರಿಟೈಸ್ ಮಾಡಿಕೊಂಡು ನಿಮ್ಮನ್ನು ನೀವು ಸ್ಟೈ ಸೈಡ್ ಗುಂಪು ಮಾಡ್ಕೋಬೇಡಿ. ಏನೋ ಎಲ್ರಿಗೂ ಬಿಸಿ ಚಪಾತಿ ಮಾಡಿಕೊಡ್ತೀರಾ ಅಂದರೆ ನೀವೂ ಮಾಡಿಕೊಂಡೇ ತಿನ್ನಿ ಆಯಿತಾ. ನಿನ್ನೆದೇನೋ ಹಲ್ಸಿರೋದೆಲ್ಲ ಮಿಕ್ಕಿರೋದೆಲ್ಲ ತಿನ್ಕೊಂಡು ಆ ಥರ ಎಲ್ಲ ಮಾಡಬೇಡಿ. ಆ ಥರ ಇದ್ದರೂ ಕೂಡ ಬಿಸಿ ಮಾಡಿಕೊಂಡು ಚೆನ್ನಾಗಿ ತಿನ್ನಿ. ಹಾಗಂತ ನಾವು ಯಾರೂ ಹಿಂದಿನ ದಿನ ತಿನ್ನೋದೇ ಇಲ್ಲ ಅಂತಲ್ಲ, ಡೆಫಿನೆಟ್ಲಿ ತಿಂತೀವಿ. ಬಟ್ ನೀವೇ ಅದನ್ನೇ ತಿನ್ಕೊಂಡು ಜೀವನ ಮಾಡೋಕ್ಕೆ ಹೋಗ್ಬೇಡಿ. ಫ್ರೆಶ್ಶಾಗಿ ಮಾಡಿರೋದನ್ನು ಕೂಡ ನೀವು ತಿನ್ನಿ. ಈ ಥರ ಎಲ್ಲ ತುಂಬ ತ್ಯಾಗಗಳನ್ನ ಮಾಡ್ತಾಯಿದ್ರೆ ಆಯಿತಾ, ಒಂದು ಮೂಮೆಂಟಿಗೆ ಅನಿಸುತ್ತೆ ನನ್ನ ಲೈಫ್ ತುಂಬ ವೇಸ್ಟು ಅಂತಲೇ ಅನ್ಸೋದು. ಅದು ನಾವು ಕೈಯಾರ ಮಾಡ್ಕೊಳ್ಳೋದಾಯ್ತಾ, ಎಲ್ಲ ನಮ್ಮ ಕೈಲೇ ಇರುತ್ತೆ. ಅಲ್ಲಿ ಇಪ್ಪತ್ತು ಚಪಾತಿ ಉಜ್ಜಿರ್ತೀವಿ, ಇಪ್ಪತ್ತು ಚಪಾತಿ ಸುಟ್ಟಿರ್ತೀವಿ, ಲಾಸ್ಟ್ ಎರಡು ಚಪಾತಿ ನಮಗೋಸ್ಕರ ಮಾಡ್ಕೊಳ್ಳೋಕ್ಕೆ ನಾವು ಅಳ್ತೀವಿ, ಅಯ್ಯೋ ಹೆಂಗೋ ಏನೋ ತಿನ್ಕೊಂಬಿಟ್ರೆ ಆಯಿತು ಅಂತ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನಮಗೋ ಯಾವಾಗಲೂ ಕಂಟಿನ್ಯೂಸ್ ಆಗಿ ತ್ಯಾಗ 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 ಮಾಡಿಬಿಟ್ರೆ ಒಂದು ಸ್ಟೇಜ್ಗೆ ಸ್ಯಾಚುರೇಷನ್ ಆಗಿಬಿಟ್ಟು ಇನ್ನೂ ಬರ್ಸ್ಟಾಗಿ ಹೋಗ್ತೀವಿ. ಆ್ಯಕ್ಚುಲಿ ಸೈಕಾಲಜಿ ಹೇಳೋದು ಅದೇನೆ, ಒಂದು ಲೆವೆಲ್ಗೆ ಟಾಲರೆನ್ಸ್ ಇರುತ್ತೆ ಆಯಿತಾ. ಎಷ್ಟು ತಡ್ಕೋಬೇಕೋ ತಡ್ಕೊಂಡು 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 ಒಂದು ಲೆವೆಲ್ಗಾದಮೇಲೆ ತುಂಬ ಕಿರ್ಚಾಡ್ಬಿಡೋದು, ಬೇಜಾರಿಂದ ಎಲ್ಲ ಫುಲ್ ವಿರಕ್ತಿ ಬಂದ್ಬಿಡೋದು ಸಂಸಾರದ ಮೇಲೆ. ಈ ಥರ ಎಲ್ಲ ಆಗೋ ಬದಲು ಟೈಮ್ ಟೈಮ್ಗೆ ಟೈಮ್ ಟೈಮ್ಗೆ ನಿಮಗೋಸ್ಕರನೂ ನೀವು ಮಾಡ್ಕೊಳ್ಳಿ ಆಯಿತಾ. ಚೆನ್ನಾಗಿ ಬಟ್ಟೆಗಳನ್ನ ಮೇಂಟೈನ್ ಮಾಡ್ಕೊಳ್ಳಿ, ಚೆನ್ನಾಗಿ ಖುಷಿಯಾಗಿರಿ, ಮತ್ತು ಎಕ್ಸಸೈಸ್ ಮಾಡ್ಕೊಳ್ಳಿ. ಒಂದು ಸತಿ ಯೋಚನೆ ಮಾಡಿ, ನೀವು ಹೆಲ್ದಿಯಾಗಿಲ್ಲ, ಒಂದು ಸಣ್ಣ ತಲೆನೋವು ಬಂದರೂ ಕೂಡ ನಾವು ಕಾನ್ಫಿಡೆನ್ಸ್ನ ಕಳ್ಕೊಂಬಿಡ್ತೀವಿ. ಎದ್ದು ಕೆಲಸ ಮಾಡೋಕೆ ಆಗ್ತಿರಲ್ಲ, ಒಬ್ಬರ ಮೇಲೆ ಡಿಪೆಂಡ್ ಆಗಬೇಕು ಅಂದರೆ ನಾನು ಎಷ್ಟು ಸಾರಿ ಅನ್ಕೋತೀನೋ, ದೇವ್ರು ನನ್ನ ಕರ್ಕೊಂಡ್ರೂ ಪರವಾಗಿಲ್ಲ, ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಬಾರ್ದು ನಾನು. ಆಮೇಲೆ ಏನೋ ಬೆಡ್ ರಿಡನ್ ಆಗೋದು, ಯಾರ್ದೋ ಕೈಯಲ್ಲಿ ಸೇವೆ ಮಾಡಿಸ್ಕೊಳ್ಳೋದು ನನ್ನ ಜೀವನದಲ್ಲೇ ಬರೋದು ಬೇಡ ಅಂತ ಎಷ್ಟು ಸತಿ ಅನ್ಕೋತೀನಿ. ಈವನ್ ವಯಸ್ಸಾದವರು ಅಷ್ಟೇ ಅಂದ್ಕೊಳ್ಳೋದು, ಎಷ್ಟೊಂದು ಜನ ಅಷ್ಟೇ ಅಂದ್ಕೊಳ್ಳೋದು, ನನ್ನನ್ನು ದೇವ್ರು ಕರ್ಕೊಂಡ್ರೂ ಪರವಾಗಿಲ್ಲ, ಒಬ್ಬರ ಕೈಯಲ್ಲಿ, ಮನುಷ್ಯನ ಜನ್ಮನೇ ಆ ಥರ ಅಲ್ವಾ, ಒಬ್ಬರ ಕೈಯಲ್ಲಿ ಸೇವೆ ಮಾಡಿಸ್ಕೋಬೇಕು ಅಂದರೆ ಕುತ್ತಿಗೆ ಹಿಸುಕ್ದಂಗೆ ಆಗ್ತಿರುತ್ತೆ. ಸೊ ಅದೇ ಥರನೇ ಹುಷಾರಿಲ್ದಂಗೆ ನೀವು ಆಗಲೇಬೇಡಿಯಪ್ಪ, ಯಾರೋ ಏನೋ ನನಗೆ ಮಾಡಿಕೊಡ್ಲಿ ಅಂತ ಅಂದ್ಕೊಳ್ಳೇಬೇಡಿ. ನಿಮ್ಮ ಕೆಲಸ ನೀವು ಮಾಡ್ಕೋತಾ ಇದ್ದೀರಾ, ಬೇರೆಯವ್ರಿಗೋಸ್ಕರ ಇನ್ನೂ ಮಾಡ್ತಿದ್ದೀರಾ, ಖುಷಿಯಿಂದ ಮಾತಾ ಮಾಡಿ ಆಯಿತಾ. ಬೇರೆಯವ್ರಿಗೆ ನಾನು ಅಷ್ಟು ಮಾಡಿ ಹಾಕೋಷ್ಟು ಶಕ್ತಿ ನನಗೆ ಕೊಟ್ಟಿದ್ದಾರಲ್ಲ ಅಂತ ಖುಷಿಯಿಂದ ಮಾಡಿ. ಆಮೇಲೆ ಪಾಸಿಟಿವ್ ಆಗಿ ಸೆಲ್ಫ್ ಟಾಕ್ ಮಾತಾಡ್ಕೊಳ್ಳಿ ಆಯಿತಾ. ನನ್ನ ವೇಸ್ಟ್ ಏನು, ನಾನೇನು ದುಡಿತಾ ಇಲ್ಲ, ಯಾವ ದೇವರೇ ಯಾ ದುಡಿದ್ರೇ ಏನು ದೊಡ್ಡ ಸಾತ್ಸಂಗಲ್ಲ ಆಯಿತಾ. ದುಡಿದು ಯಾರನ್ನ ದುಡಿತಾರೆ, ಮನೇನ ಕರೆಕ್ಟ್ ಮ್ಯಾನೇಜ್ ಮಾಡೋಕ್ಕೆ ಎಷ್ಟೋ ಜನಕ್ಕೆ ಬರೋದೇ ಇಲ್ಲ. ಅದನ್ನು ನೀವು ಮಾಡ್ತಾಯಿದ್ದೀರಾ ಅಂದರೆ ತುಂಬ ಖುಷಿಯಿಂದ ಮಾಡಿ ಆಯಿತಾ. ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಆಮೇಲೆ ಫೈನಾನ್ಷಿಯಲ್ ಬಗ್ಗೆ ಅವೇರ್ನೆಸ್ ಇರಲಿ. ಹೆಂಗೆ ಚೌಕಾಸಿ ಮಾಡೋದು, ಕೆಲವರು ಒಬ್ರು ಯಾರೋ ತುಂಬ ಮೆಸೇಜ್ ಮಾಡ್ತಿದ್ದಾರೆ, ಕಮೆಂಟ್ ಮಾಡ್ತಿದ್ದಾರೆ, ಚೌಕಾಸಿ ಅಂದರೆ ಏನು ಅಂದರೆ ಬಾರ್ಗೇನ್ ಮಾಡೋದು. ಈಗ ಅವ್ರು ನೂರು ರೂಪಾಯಿ ಹೇಳಿರ್ತಾರೆ ಅಂದರೆ ನೀವು ಒಂದು ಎಂಬತ್ತು ರೂಪಾಯಿ ಕೇಳೋದು, ಅರವತ್ತು ರೂಪಾಯಿ ಕೇಳೋದು, ಅದನ್ನು ಚೌಕಾಸಿ ಅಂತ ಹೇಳ್ತಾರೆ. ಅವರು ಸುಮಾರು ಜೊತೆ ಕಮೆಂಟ್ ಮಾಡ್ತಿದ್ರು, ಚೌಕಾಸಿ ಅಂದ್ರೇನು, ಚೌಕಾಸಿ ಅಂದ್ರೇನು. ಸೊ ಅದು ಗೊತ್ತಿರ್ಬೇಕು ಆ್ಯಕ್ಚುಲಿ. ಏನು ಎಲ್ಲ ವ್ಯಾಪಾರಸ್ಥರು ಒಳ್ಳೆ ರೇಟೇ ಏನು ಹೇಳಲ್ಲ ಆಯಿತಾ, ಅವ್ರು ಲಾಭ ಇಟ್ಕೊಂಡೇ ಹೇಳಿರ್ತಾರೆ, ಲಾಭದ ಮಾರ್ಜಿನ್ನು. ಅದು ನಮಗೆ ಯಾವಾಗ ಬರುತ್ತೆ, ಯಾವಾಗ ಚೌಕಾಸಿ ಮಾಡೋದು ಕರೆಕ್ಟಾಗಿ ಗೊತ್ತಾಗ್ತದೆ. ಒಂದು ನಾಲ್ಕು ಕಡೆ ತಿರುಗ್ಬೇಕು ನಾವು, ಗೊತ್ತಾಗುತ್ತೆ ಎಲ್ಲೆಲ್ಲಿ ಪ್ರೈಸ್ ಎಷ್ಟೆಷ್ಟಿದೆ ಅಂತ. ಆಗ ಒಂದು ಐಡಿಯಾ ಮೂಲಕ ಈಗ ನೂರು ರೂಪಾಯಿ ಹೇಳ್ತಾ ಇದ್ದೇನೆ ಅಂದರೆ ಇಲ್ಲ ಅದು ಐವತ್ತು ರೂಪಾಯಿದು, ಎಂಬತ್ತು ರೂಪಾಯಿದು, ಅರವತ್ತು ರೂಪಾಯಿದು ಅಂತ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ಬಂದು ನಿಮಗೇನೋ ಟ್ಯಾಲೆಂಟ್ ಇದೆ, ಹಾಡು ಹಾಡೋಕ್ಕೆ ಬರುತ್ತೆ, ಎಂಬ್ರಾಯ್ಡ್ರಿ ಹಾಕೋಕ್ಕೆ ಬರುತ್ತೆ, ಟೈಲರಿಂಗ್ ಬರುತ್ತೆ ಅಂದರೆ ಪ್ಲೀಸ್ ಅದನ್ನು ಯೂಸ್ ಮಾಡ್ಕೊಳ್ಳಿ. HOUSEWIFE ಆಗಿದ ತಕ್ಷಣ ಅಡುಗೆ ಮನೆಗೇನೆ ನಾಲ್ಕು ಗೋಡೆ ಮಧ್ಯನೇ ಇರಬೇಕು ಅಂತ ಏನಿಲ್ಲ. ಮನೇಲಿ ಇದ್ಕೊಂಡು ಕೂಡ ಬೇಜಾನ್ ಜನ ತುಂಬ ಸಾಧಿಸಿದ್ದಾರೆ. ಸೊ ಒಂದು ಯೂಟ್ಯೂಬೇ ಸ್ಟಾರ್ಟ್ ಮಾಡಿ ಆಯಿತಾ. ನಾನು ಹೇಳ್ತಾ ಇರ್ತೀನಲ್ವ, ತುಂಬ ಒಳ್ಳೆ ಇನ್ಕಮ್ ಸಿಗುತ್ತೆ. ಇಷ್ಟು ನೋಡಿ ನಾನು ಬ್ಯುಸಿ ಇದ್ದರೂ ಕೂಡ ಇಷ್ಟೇ ಇಷ್ಟು, ಇನ್ಫ್ಯಾಕ್ಟ್ ಇನ್ನೂ ಚೆನ್ನಾಗಿ ಮಾಡಿದ್ರೆ ಒಳ್ಳೆ ಇನ್ಕಮ್ಮು ಆಯಿತಾ. ನೀವು ಬೇಕಾದ್ರೆ ಎರಡು ಸಂಸಾರನ ಸಾಗಿಸ್ಬೋದು, ಅಷ್ಟು ಇನ್ಕಮ್ ಬರುತ್ತೆ. ಈ ಇದು ಯೂಟ್ಯೂಬಲ್ಲಿ ಎಷ್ಟು ಬರುತ್ತೆ ಏನು ಬರುತ್ತೆ ಅಂತ ಹೇಳಂಗಿಲ್ವಂತೆ, ಅದಕ್ಕೆ ಹೇಳ್ತಾ ಇಲ್ಲ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಇನ್ಕಮ್ ಬರುತ್ತೆ. ಬಟ್ ಒಂದು ಒಂದೂವರೆ ವರ್ಷ ಪೇಷನ್ಸಿಂದ ಕೆಲಸ ಮಾಡಬೇಕು. ಒಂದು ವರ್ಷ ನಿಮಗೇನೂ ಇನ್ಕಮ್ ಬರಲ್ಲ ಅಂತಲೇ ತಿಳ್ಕೊಳ್ಳಿ. ಕೆಲವ್ರಿಗೆ ನಂದು ಒಂದು ಒಂದು ಒಂದೆರಡು ತಿಂಗಳಿಗೆ ಮಾನಿಟೈಸೇಷನ್ ಆಗೋಯಿತು, ಕೆಲವ್ರಿಗೆ ಒಂದು ವರ್ಷ ಆಯಿತು ಮಾನಿಟೈಸೇಷನ್ ಆಗಲ್ಲ. ಸೊ ಅದಕ್ಕೇ ಪೇಷನ್ಸಿಂದ ಮಾಡಿ. ನಿಮ್ಗೇನಾದ್ರು ಆಗುತ್ತೆ, ನನಗೆ ಈ ಟ್ಯಾಲೆಂಟ್ ಇದೆ ನಾನು ಮಾಡ್ತೀನಿ ಅಂದರೆ ಅಂಥದ್ದೆಲ್ಲ ಮಾಡಿ ಆಯಿತಾ. ಸೊ ಟ್ಯಾಲೆಂಟ್ಸ್ನ ಈಗ ಎಷ್ಟು ಜನ ಯೂಟ್ಯೂಬ್ ಏನಕ್ಕೆ ಸ್ಟಾರ್ಟ್ ಮಾಡಿರೋದು ಹೇಳಿ, ಸುಮ್ಮನೆ ಅವ್ರಿಗೆ ಇವೆಲ್ಲ ಈಸಿ ಅಂದ್ಕೊಂಡಿದ್ದೀರಾ. ಒಂದು ಇಪ್ಪತ್ತು ನಿಮಿಷ ವೀಡಿಯೋ ಮಾಡಬೇಕು ಅಂದರೆ ಹತ್ತತ್ರ ಎರಡು ಮೂರು ಅವರು, ಕೆಲವು ಸತಿ ನಾಲ್ಕೈದು ಅವರು ಟೈಮ್ ಸ್ಪೆಂಡ್ ಮಾಡಬೇಕು. ಅದನ್ನು ಎಡಿಟ್ ಮಾಡು, ಕ್ಯಾಮ್ರಾ ಇಡು. ಸೊ ಅದಕ್ಕೆ ಕೆಲವು ಸತಿ ಟೈಮ್ ಸಿಗದೇ ಇದ್ದರೆ ನಾನು ಅದಕ್ಕೆ ವ್ಲಾಗಿಂಗೇ ಮಾಡೋಕ್ಕೆ ಹೋಗಲ್ಲ, ತುಂಬ ಸುಸ್ತಾಗ್ಬಿಡುತ್ತೆ ಅದು, ಕ್ಯಾಮ್ರಾ ಇಡು ಅದೆಲ್ಲ ಅಂತ. ನಿಮಗೆ ಪ ಟೈಮ್ ಇದೆ, ನಿಮ್ಗೆ ಇಂಟ್ರೆಸ್ಟ್ ಇದೆ, ಏನೋ ಒಂದು ಟ್ಯಾಲೆಂಟ್ ಇದೆ ಅಂದರೆ ಪ್ಲೀಸ್ ಅದನ್ನು ಯೂಟಿಲೈಸ್ ಮಾಡಿಕೊಂಡು ಸೊ ಆದಷ್ಟು ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ಕಾನ್ಫಿಡೆನ್ಸ್ನ, ಬೋಲ್ಡ್ನೆಸ್ನ, ಧೈರ್ಯನ ಯಾವತ್ತೂ ಬಿಡೋಕ್ಕೆ ಹೋಗಬೇಡಿ. ನೋಡಿ, ಒಂದು ನೆನ್ಪಿಟ್ಕೊಳ್ಳಿ, ನೀವು HOUSEWIFE ಅಂದರೆ ನಿಮ್ಮ ಮನೆಗೆ ನೀವೇ ಸಿ ಇ ಒ. ಅದನ್ನು ನೀವು ಖುಷಿಯಾಗಿ ಮ್ಯಾನೇಜ್ ಮಾಡಿದಷ್ಟು ನಿಮ್ಮ ಲೈಫು ತುಂಬ ಚೆನ್ನಾಗಿರುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದರೆ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಹೈಪ್ ಬಟನ್ಸ್ನ ಪ್ರೆಸ್ ಮಾಡಿ ಚಾನಲ್ನ ಗ್ರೋ ಆಗೋಕ್ಕೆ ಹೆಲ್ಪ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.